ಬೆಂಗಳೂರಿನ ಗಾಂಧಿ ಭವನದ ಸಭಾಂಗಣದಲ್ಲಿ International Forum for Anti Corruption Social Justice Award ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಆರಂಭದಲ್ಲೇ ಡಾಕ್ಟರ್ ಆನಂದ್ ಎನ್ ಪಿಎಚ್ಡಿ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು Doctor B R Ambedkar Health and Education Foundation ಅವರು ಮಾಡುವ ಸಮಾಜ ಸೇವೆಯನ್ನು ಗುರುತಿಸಿ ಸನ್ಮಾನ್ಯ ಕರ್ನಾಟಕ ಸರ್ಕಾರದ ವಿಧಾನಸಭೆಯ ಸ್ಪೀಕರ್ ಆದಂತಹ ಶ್ರೀ ಯು ಟಿ ಖಾದರ್ ಅವರು ಡಾಕ್ಟರ್ ಆನಂದ್ ಎನ್ ಅವರಿಗೆ ಸಾಮಾಜಿಕ ನ್ಯಾಯ ಪ್ರಶಸ್ತಿಯನ್ನು ನೀಡಿದರು. ಇವರ ಜೊತೆಗೆ ಸಾಮಾಜಿಕ ನ್ಯಾಯಕ್ಕಾಗಿ ಸೇವೆ ಸಲ್ಲಿಸಿದ ಪೊಲೀಸ್ ಇಲಾಖೆಯ ಕೆಲವು ಉನ್ನತ ಅಧಿಕಾರಿಗಳಿಗೂ ಹಾಗೂ ಡಾಕ್ಟರ್ಗಳಿಗೂ ಸಮಾಜ ಸೇವೆಗಾಗಿ ಸೋಶಿಯಲ್ ಜಸ್ಟಿಸ್ ಪ್ರಶಸ್ತಿಗಳನ್ನು ನೀಡಲಾಯಿತು. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಇಂಟರ್ನ್ಯಾಷನಲ್ ಫೋರಂ ಫಾರ್ ಆಂಟಿ ಕರಪ್ಷನ್ನ ಉಪಾಧ್ಯಕ್ಷರಾದ ತೌಸೀಫ್ ಪಾಷಾ ಮತ್ತು ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಶಾಂತಿಲಾಲ್ ಜೈನ್ ಹಾಗೂ ಸಂಸ್ಥೆಯ ಪದಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು. Doctor Manjunath Babu, D C P V V I P security, Bengaluru city ಹಾಗೂ ಇತರ ಗಣ್ಯರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸಾಮಾಜಿಕ ನ್ಯಾಯ ಪ್ರಶಸ್ತಿಯನ್ನು ನೀಡಿದ ಎಲ್ಲ ಗಣ್ಯರಿಗೂ Doctor B R Ambedkar Health and Education Foundation ತಂಡದವರಿಂದ ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸಿದರು.
ನಾನು ಬಹುಶಃ ನಮ್ಮ ನಿಮ್ಮೆಲ್ಲರ ದೊಡ್ಡ ಕನಸು ಏನಂತ ಹೇಳಿದರೆ, ಭಾರತ ದೇಶ ವಿಶ್ವದಲ್ಲೇ ಒಂದನೇ ಸ್ಥಾನಕ್ಕೆ ಬರಬೇಕಂತೇಳಿ ಪ್ರತಿಯೊಬ್ಬರ ಕನಸು. ಭಾರತ ದೇಶ ವಿಶ್ವದಲ್ಲೇ ಒಂದನೇ ಸ್ಥಾನಕ್ಕೆ ಬರಬೇಕಾದ್ರೆ ನಾವು ಮಂತ್ರಿಗಳು ಮತ್ತು ಶಾಸಕರು ಬಲಿಷ್ಠ ಆದರೆ ಮಾತ್ರ ಈ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಅಥವಾ ಪಾರ್ಲಿಮೆಂಟಲ್ಲಿ ಕೂತ್ಕೊಳ್ಳುವ ಸಂಸದರು ಮತ್ತು ಪಾರ್ಲಿಮೆಂಟಲ್ಲಿ ಕೂತ್ಕೊಳ್ಳುವ ಮಂತ್ರಿಗಳು ಬಲಿಷ್ಠ ಆದರೆ ಮಾತ್ರ ಈ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಎ ಸಿ ರೂಮಲ್ಲಿ ಕೂತ್ಕೊಳ್ಳುವಂಥ I A S ಅಧಿಕಾರಿಗಳು ಮತ್ತು ಎ ಸಿ ರೂಮಲ್ಲಿ ಕೂತ್ಕೊಳ್ಳುವಂಥ ವ್ಯಾಪಾರಸ್ಥರು ಬಲಿಷ್ಠ ಆದರೂ ಕೂಡ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಭಾರತ ದೇಶ ಬಲಿಷ್ಠವಾಗಬೇಕಾದ್ರೆ ನಮ್ಮ ಸಮಾಜದಲ್ಲಿರುವಂಥ ಎಲ್ಲ ವರ್ಗದವರು ಬಲಿಷ್ಠವಾದಾಗ ಮಾತ್ರ ಈ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಪೂರಕವಾಗಿಂತೂ ಎಲ್ಲರಿಗೆ ಪ್ರೋತ್ಸಾಹ ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ಈ ಸಂಸ್ಥೆ ಇವತ್ತು ಹಮ್ಮಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಯಾರೆಲ್ಲ ಇವತ್ತು ಆ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರ, ನಿಮ್ಗೆ ಎಲ್ಲರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ನಿಮ್ಮ ದೀರ್ಘವಾದ ಸೇವೆ ಕಾಲದಲ್ಲಿ ಇದ್ದಂಥ ಉತ್ತಮವಾದ ಅನುಭವಗಳನ್ನು ಯುವ ಜನಾಂಗಕ್ಕೆ ಅದನ್ನು ವರ್ಗಾಯಿಸಿ ಅದನ್ನು ಪರಿಚಯ ಮಾಡಿಕೊಳ್ಳುವ ಮೂಲಕ ಬಂದಂತೆಲ್ಲ ಕಷ್ಟಗಳನ್ನು ನಾವು ಹೇಗೆ ಸಹಿಸಿಕೊಂಡು ಅತ್ಯಂತ ತಾಳ್ಮೆ ಮತ್ತು ನೆಮ್ಮದಿಯ ವ್ಯಕ್ತಿತ್ವ ರೂಪಿಸಿಕೊಳ್ಬೇಕಂತೇಳಿ ತಾವೆಲ್ಲರೂ ಕೂಡ ಇತರಿಗೆ ಮಾದರಿ ಮತ್ತು ಅದು ಪ್ರೇರಣೆ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು.
ಇಂಟರ್ನ್ಯಾಷನಲ್ ಆಂಟಿ ಕರಪ್ಷನ್ ಫೋರಮ್ ವತಿಯಿಂದ ಡಾಕ್ಟರ್ ತೌಸೀಫ್ ಪಾಷಾ ಅವರ ನೇತೃತ್ವದಲ್ಲಿ ಸಮಾಜದಲ್ಲಿ ಹಲವಾರು ವಿಭಾಗಗಳಲ್ಲಿ ಸೇವೆ ಸಲ್ಲಿಸಿದಂಥ ಅಧಿಕಾರಿಗಳನ್ನು, ಕ್ರೀಡೆಯಲ್ಲಿ ಸಾಧನೆ ಮಾಡಿದಂಥ ಕ್ರೀಡಾಪಟುಗಳನ್ನು, ಸಮಾಜ ಸೇವೆ ಮಾಡಿದಂಥ ಹಲವಾರು ವ್ಯಕ್ತಿಗಳನ್ನು, ಸುಮಾರು ಇವತ್ತೊಂದು ಹತ್ತರಿಂದ ಹದಿನೈದು ಜನ ಪ್ರಮುಖ ವ್ಯಕ್ತಿಗಳನ್ನು ಅವರ ಕರ್ತವ್ಯ, ಅವರ ಒಂದು ಸೇವೆಯನ್ನು ಗುರುತಿಸಿ ಇಂಟರ್ನ್ಯಾಷನಲ್ ಫೋರಮ್ ಫಾರ್ ಆಂಟಿ ಕರಪ್ಷನ್ನ ಪ್ರಮುಖರಾದಂಥ ಡಾಕ್ಟರ್ ತೌಸೀಫ್ ಪಾಷಾ ಅವರು ಇವತ್ತು ಒಂದು ಸಮ ಸೋಷಿಯಲ್ ಜಸ್ಟಿಸ್ ಅವಾರ್ಡನ್ನು ಮಾನ್ಯ ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರ ಸಮ್ಮುಖದಲ್ಲಿ ನೀಡಿರ್ತಾರೆ. ಆ ಒಂದು ಅವಾರ್ಡ್ ಪಡೆದಂಥ ಪ್ರಮುಖ ವ್ಯಕ್ತಿಗಳಲ್ಲಿ ಡಾಕ್ಟರ್ ಆನಂದ್ರವರು ಡಾಕ್ಟರ್ ಆನಂದ್ರವರು ಅಂಬೇಡ್ಕರ್ ಹೆಲ್ತ್ ಆ್ಯಂಡ್ ಎಜುಕೇಷನ್ ಸೊಸೈಟಿಯ ಪ್ರಮುಖರಾಗಿರ್ತಾರೆ. ನನಗೆ ತಿಳಿದ ಮಟ್ಟಿಗೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಅವ್ರಿಗೆ ಸಿಕ್ಕಿದಂಥ ಅವಾರ್ಡು ನಿಜವಾಗಲೂ ಬಹಳ ಡಿಸರ್ವಿಂಗ್ ಪರ್ಸನ್ಗೆ ಆ ಅವಾರ್ಡ್ ಸಿಕ್ಕಿದೆ ಅಂದರೆ ತಪ್ಪಾಗೋದಿಲ್ಲ. ಆನಂದ್ ಅವ್ರಿಗೆ ಇದು ಇಂತಹ ಎಷ್ಟು ಎಷ್ಟು ಅವಾರ್ಡ್ ಕೊಟ್ಟರು ಅದು ಕಡಿಮೆ, ಆದರೆ ಇನ್ನು ಅಂತಹ ಕೆಲಸ ಸಮಾಜಮುಖಿ ಕೆಲಸ ಮಾಡುವಂಥ ಆನಂದ್ ಅವರಿಗೆ ಇನ್ನೂ ಹೆಚ್ಚಿನ ಅವಾರ್ಡ್ ಸಿಗಲಿ, ಅವರಿಗೆ ಇನ್ನೂ ದೇವರು ಒಳ್ಳೆಯ ಸಮಾಜಮುಖಿ ಕೆಲಸವನ್ನು ಮುಂದುವರಿಸಲಿಕ್ಕೆ ಒಳ್ಳೆಯ ಆರೋಗ್ಯ ಕೊಡಲಿ, ಶಕ್ತಿ ಕೊಡಲಿ ಅಂತ ಹೇಳಿ ನಾನು ದೇವರಲ್ಲಿ ಸಹ ಪ್ರಾರ್ಥನೆ ಮಾಡ್ತೀನಿ. ಆನಂದ್ ಅವ್ರ ಟೀಮರಿಗೆ ಮತ್ತು ನಮ್ಮ ತೌಸೀಫ್ ಅವರು ಭಾಳಷ್ಟು ಜನ ಎಲ್ಲೆಲ್ಲೋ ಒಂದು ಉದಾಹರಣೆ ಕೊಡಬೇಕಂದ್ರೆ ಮತ್ತೊಂದು ಒಬ್ಬರು ಮೇಡಮ್
ರಿಹಾನಾ.
ರಿಹಾನಾ ಬೇಗಂ ಮೇಡಮ್ ಅವರು ತುರುವೇಕೆರೆ ಅವರು ಆಯುರ್ವೇದಿಕ್ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಯಾವುದಕ್ಕೆ ಅಂತ ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಿ. ಹಾವು ಕಚ್ಚಿದವ್ರಿಗೆ, ಚೇಳು ಕಚ್ಚಿದವ್ರಿಗೆ ಎಲ್ಲೆಲ್ಲಿ ಸಾಧ್ಯ ಇಲ್ಲ ಅಂತ ಹೇಳಿ ಅವ್ರ ಹತ್ರ ಬರ್ತಾರೋ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟು ಮೂವತ್ತೆರಡು ಸಾವಿರ ಜನಗಳಿಗೆ ಇಲ್ಲಿವರೆಗೂ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಅಷ್ಟೂ ಸಹ ಟ್ರೀಟ್ಮೆಂಟ್ ಯಶಸ್ವಿಯಾಗಿದೆ ಅಂದರೆ ಅಂತಹ ವ್ಯಕ್ತಿನ ಗುರುತಿಸಿ ನೀವು ಇವತ್ತು ಅವಾರ್ಡ್ ಕೊಟ್ಟಿರ್ತಕ್ಕಂಥದ್ದು ನಿಜವಾಗಲೂ ಭಾಳ ಸಮಂಜಸವಾಗಿದೆ. ಹೆಮ್ಮೆ ಪಡುವಂಥ ಕೆಲಸ ತಾವು ಮಾಡಿದಿರಿ. ಇಂತಹ ಹಲವಾರು ವ್ಯಕ್ತಿಗಳು ಯಾರು ಸಮಾಜಮುಖಿಯಲ್ಲಿ ಒಂದು ಎಲೆಮರೆ ಕಾಯಿ ಥರ ಕೆಲಸ ಮಾಡ್ತಿದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ತಾವು ಅವಾರ್ಡ್ ಕೊಡುವಂಥ ಕಾರ್ಯಕ್ರಮ ಪ್ರತಿ ವರ್ಷ ಮಾಡಬೇಕು ಅಂತೇಳಿ ನಿಮ್ಮ ಸಂಸ್ಥೆಯವರಿಗೆ ಮತ್ತು ನಿಮಗೆ ನಾನು ಒಂದು ಮನವಿಯನ್ನು ಸಹ ಸಲ್ಲಿಸ್ತಾ ಒಳ್ಳೆಯ ಕೆಲಸ ಮಾಡಿದಿರಿ. ನಿಮಗೂ ಸಹ ನಾನು ಧನ್ಯವಾದ ಹೇಳಲಿಕ್ಕೆ ತಿಳಿಸ್ತೀನಿ. Thank you.
ವಿಶೇಷವಾಗಿ ಆಂಟಿ ಕರಪ್ಷನ್ ಫಾರಂ ಮುಖಾಂತರವಾಗಿ ಸೋಷಿಯಲ್ ಜಸ್ಟಿಸ್ಗೋಸ್ಕರವಾಗಿ ಸಮಾಜದಲ್ಲಿ ಸಹ ನ್ಯಾಯ ಒದಗಿಸಿಕೊಟ್ಟ ಅನೇಕರನ್ನ ಗುರುತಿಸಿ ಇವತ್ತು ಈ ಒಂದು ಅವಾರ್ಡ್ ಕೊಟ್ಟದ್ರಲ್ಲಿ ನನಗೂ ಸಹ ಭಾಗಿಯಾಗಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ನಾನು ತುಂಬ ಸಂತೋಷವುಳ್ಳವನಾಗಿದ್ದೇನೆ. ವಿಶೇಷವಾಗಿ ನನಗೆ ವಿಶೇಷ ಸಂತೋಷ ಅಂತಂದರೆ ನಮ್ಮ ಡಾಕ್ಟರ್ ಆನಂದ್ ಅವರಿಗೆ ಈ ಒಂದು ಅವಾರ್ಡ್ ಸಿಕ್ಕಿದೆ. ಅವರು ಡಾಕ್ಟರ್ ಅಂಬೇಡ್ಕರ್ ಹೆಲ್ತ್ ಫೌಂಡೇಶನ್ನ ಫೌಂಡರ್ ಪ್ರೆಸಿಡೆಂಟ್ ಆಗಿದ್ದಾರೆ. ನಾನು ಅವರ ಕಾರ್ಯಕ್ರಮನ ಸಾಕಷ್ಟು ಸಾರಿ ನೋಡಿದ್ದೇನೆ, ಅನೇಕ ಕಡೆ ಅದರ ಭಾಗಿಯಾಗಿದ್ದೇನೆ. ನಿಜವಾಗಿ is a deserve person for this award. Is a prestigious award has received today. ನಮ್ಮ ಹಾನರಬಲ್ ಸ್ಪೀಕರ್ ಯು ಟಿ ಖಾದರ್ ಮುಖಾಂತರ ಸಿಕ್ಕಿದ್ದು ತುಂಬ ಪ್ರೆಸ್ಟೀಜಿಯಸ್ ಅವಾರ್ಡ್ ಆಗಿದೆ. ನಮ್ಮ ವತಿಯಿಂದ ಎಲ್ಲ ವಿಧದ ಶುಭವನ್ನು ಅವರಿಗೆ ಕನ್ಗಾ ಕಂಗ್ರಾಚುಲೇಷನ್ ಕೋರ್ತಾ ಇದ್ದೇನೆ. ಖಂಡಿತವಾಗಿ ಈ ಒಂದು ಅವಾರ್ಡ್ ಅವರ ಜೀವಿತದಲ್ಲಿ ಇದುವರೆಗೂ ಮಾಡ್ತಿರುವಂತಹ ಆ ಸಮಾಜ ಸೇವೆ ಇನ್ನೂ ಹೆಚ್ಚಾಗಿ ಮಾಡಲಿಕ್ಕೆ, ಸಮಾಜದಲ್ಲಿ ಯಾರಿಗೆ ನ್ಯಾಯ ದೊರಕ್ತಾ ಇಲ್ಲ ಅಂಥವ್ರನ್ನ ನ್ಯಾಯ ದೊರಕಿಸಲಿಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಅವರಿಗೆ ಎನ್ಕರೇಜ್ಮೆಂಟ್ ಆಗಲಿ ಎಂಬುದಾಗಿ ನಾವು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಕಂಗ್ರ್ಯಾಚುಲೇಷನ್. ಇವತ್ತು ನಮ್ಮ Doctor B R Ambedkar Health and Education Foundation ಕಡೆಯಿಂದ ನಮ್ಮ ಡಾಕ್ಟರ್ ಆನಂದರವರಿಗೆ ವಿಶೇಷವಾಗಿ ಹೊಸ ವರ್ಷದಲ್ಲಿ ಆಂಟಿ ಕರಪ್ಷನ್ ಫಾರಂ ಕಡೆಯಿಂದ ಈ ಹೊಸ ವರ್ಷದಲ್ಲಿ ಅವರಿಗೆ ಒಂದು ಅವಾರ್ಡ್ ಕೊಟ್ಟಿದ್ದಕ್ಕಾಗಿ ತುಂಬ ಧನ್ಯವಾದಗಳು.
ಕಂಗ್ರ್ಯಾಚುಲೇಷನ್ ಆನಂದ್, ನನ್ನ ಕ್ಲೋಸ್ ಫ್ರೆಂಡ್ ಆನಂದ್. ಸೊ ಈ ಅವಾರ್ಡ್ ಅವ್ನಿಗೆ ಸಿಕ್ಕಿರೋದು ಭಾಳ ಖುಷಿ ಆಗ್ತಾ ಇದೆ ನನಗೆ. ಇನ್ನಷ್ಟು ಅತಿ ಹೆಚ್ಚು ಆಶ ಆಶೀರ್ವಾದ ಅವನಿಗೆ ಸಿಕ್ಕಲಿ, ಇನ್ನಷ್ಟು ಅವಾರ್ಡ್ಗಳು ಅವನಿಗೆ ಸಿಕ್ಕಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ.